ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome to A V vlogs. ಇವತ್ತು ನಾವು ಬಂದ್ಬಿಟ್ಟು ಅಬ್ಸಲ್ಯೂಟ್ ಬಾರ್ಬಿಕ್ಯೂಗೆ ಬಂದಿದ್ವಿ. ಸೊ ಇಲ್ಲಿ ಯಾಕೋ ತಿನ್ನಬೇಕು ಅನ್ನಿಸ್ತು, ಬರೀ ಬಾರ್ಬಿಕ್ಯೂ ಡಯಟಲ್ಲಿ ಇರ್ತೀವಲ್ಲ, ಸೊ ಅದರಿಂದ ರೈಸ್ ತಿನ್ನೋಕ್ಕಾಗಲ್ಲ ಅಂದ್ಬಿಟ್ಟು ಬರೀ ಬಾರ್ಬಿಕ್ಯೂ ತಿನ್ನೋಣ, ಚಿಕನ್ನು ಮತ್ತು ಫಿಶ್ ಎಲ್ಲ ಕೊಡ್ತಾರೆ ಇಲ್ಲಿ. ಸೊ ಅದಕ್ಕೆ ತಿನ್ನೋಣ ಅಂತ ಬಂದ್ವಿ. ಇಲ್ಲಿ ಬಂದ ತಕ್ಷಣ ವೆ ಆ್ಯಕ್ಚುಲಿ ನಾವು ತಗೊಂಡಿದ್ದು ನಾನ್ ವೆಜ್ಜು. ವೆಜ್ಜಲ್ಲಿ ಪನ್ನೀರು ಮತ್ತು ಮಶ್ರೂಮ್ ಟ್ರೈ ಮಾಡಿ ಅಂತ ಹೇಳಿದರು. ಸೊ ನಾವು ಮಶ್ರೂಮು ಯಾಕೋ ನನಗೆ ಅವತ್ತು ವಾಮಿಟ್ ಬರೋಂಗಾಯ್ತು, ತಿನ್ನಲಿಲ್ಲ. ಸೊ ಅದಕ್ಕೆ ಪನ್ನೀರ್ ತಿಂದೆ. ಪನ್ನೀರು ಓಕೆ ಓಕೆ ಚೆನ್ನಾಗಿತ್ತು. ಬಟ್ ಚಿಕನ್ನು ಮತ್ತು ಪ್ರಾನ್ಸ್ ಮಾತ್ರ ಸಖತ್ ಇಷ್ಟ ಆಯಿತು ನನಗೆ. ನಾನ್ ವೆಜ್ ಪ್ಲ್ಯಾಟರ್ ಅಂತ ಅಂದರೆ, ನಾನ್ ವೆಜ್ ಅಂತ ಬಂದರೆ ನಿಮಗೆ ಫಿಶ್ ಕೊಡ್ತಾರೆ ಬೋನ್ಲೆಸ್ಸು, ಮತ್ತು ಭಾಷಾ ಫಿಶ್ ಅಂತ ಬರುತ್ತಲ್ಲ, ಸೊ ಅದು, ಮತ್ತು ಚಿಕನ್ ಕೊಡ್ತಾರೆ ಬೋನ್ಲೆಸ್ಸು. ಅದಾದಮೇಲೆ ಒಂದು ಲೆಗ್ ಪೀಸ್ ಕೊಡ್ತಾರೆ. ಲೆಗ್ ಪೀಸು ಅಷ್ಟೇ, ಎಷ್ಟು ಬೇಕಾದ್ರೆ ನೀವು ತೊಗೊಬೋದು. ಇದು ಖಾಲಿ ಆಗ್ತಿದ್ದಂಗೆ ವಾಪಸ್ ತಂದು ತಂದು ಹಾಕ್ತಾ ಇರ್ತಾರೆ. ನಿಮಗೆ ಎಷ್ಟು ತಿಂತೀರಾ ಅನ್ಲಿಮಿಟೆಡು, ಎಷ್ಟು ಬೇಕಾದ್ರೆ ತಿನ್ಬೋದು. ಇಲ್ಲಿ ನನಗೆ ಬಂದ್ಬಿಟ್ಟು ಪ್ರಾನ್ಸು ಸಖತ್ ಇಷ್ಟ ಆಯಿತು. ನೀವೆಷ್ಟು ತಿಂತೀರಾ ಅಷ್ಟು ಹಾಕ್ತಾರೆ. ಸೊ ನಾನು ಬಂದ್ಬಿಟ್ಟು ಇಲ್ಲಿ ಒಂದು ಐದಾರು ಸ್ಟಿಕ್ಕು ಪ್ರಾನ್ಸ್ ತೊಗೊಂಡೆ, ತಿಂದೆ. ಒಂದೊಂದು ಸ್ಟಿಕ್ಕಲ್ಲಿ ಒಂದೊಂದು ಸತಿ ಮೂರು ಮೂರು ಪೀಸ್ ಬ ಹಾಕಿರ್ತಾರೆ, ಅದನ್ನು ತಂದು ಕೊಡ್ತಾರೆ. ಸೊ ನಾನು ಒಂದು ಐದಾರು ಸ್ಟಿಕ್ ತಿಂದೆ ಪ್ರಾನ್ಸು. ಅದಾದಮೇಲೆ ನೀವು ಯಾರು ಬಿರಿಯಾನಿ ಮತ್ತು ರೈಸ್ ಎಲ್ಲ ತಿಂತೀರಾ ಅವ್ರಿಗೂ ಅಷ್ಟೇ ಇದ್ರ ಜೊತೆಗೇ ಬರುತ್ತೆ.
ಓಕೆ, ನಿಮಗೆ ಇಲ್ಲಿ ಡಕ್ಕು, ಸ್ಕ್ವಿಡ್ಡು ಮತ್ತು ಸೊ ಬೇರೆ ಬೇರೆ ಆದಂಥ ಪದಾರ್ಥಗಳನ್ನೆಲ್ಲ ಮತ್ತು ಕ್ವೈಲು, ಎಗ್ಗು ಎಲ್ಲ ಹಾಕ್ಬಿಟ್ಟು ನಿಮಗೆ ಬೇರೆ ಥರನೇ ಒಂದು ಮಸಾಲ ಮಾಡಿಕೊಡ್ತಾರೆ. ಸೊ ಇದೇ ಥರ ತುಂಬ ಚೆನ್ನಾಗಿತ್ತು. ಬಟ್ಟು ಇದು ಕ್ವೈಲ್ ತುಂಬ ಚೆನ್ನಾಗಿತ್ತು. ಮತ್ತು ಸ್ಕ್ವಿಡ್ದು ತಗೊಂಡಿದ್ದೆ, ಅಷ್ಟೊಂದೇನು ಚೆನ್ನಾಗಿರಲಿಲ್ಲ. ಅದೊಂದು ಓಕೆ ಓಕೆ ಇತ್ತು. ಓಕೆ, ಇಲ್ಲಿ ನೀವು ಸ್ಟಾರ್ಟರ್ಸ್ ಎಲ್ಲ ತಿಂದಾದಮೇಲೆ ನೆಕ್ಸ್ಟು ಮೇಯ್ನ್ ಕೋರ್ಸು. ಮೇಯ್ನ್ ಕೋರ್ಸಲ್ಲಿ ವೆಜ್ಜು ನಾನ್ ವೆಜ್ಜು ಎರಡೂ ಇರುತ್ತೆ. ನಾನ್ ವೆಜ್ಜಲ್ಲಿ ಮಟನ್ನು, ಚಿಕನ್ನು ಮತ್ತು biryani, egg egg fried rice ಮತ್ತು ಸೂಪು ಎಲ್ಲ ಇರುತ್ತೆ. ನಾವು ಏನು ಅಷ್ಟೊಂದೇನು ತಿನ್ನಲಿಲ್ಲ, ಎಲ್ಲನೂ ಒಂದೊಂದೇ ಸ್ಪೂನ್ ತಿಂದಿದ್ದು. ವೆಜ್ ಅಂತೂ ಮುಟ್ಟೋಕ್ಕೆ ಹೋಗಿಲ್ಲ. ಸೊ ಅದು ಮೇಯ್ನ್ ಕೋರ್ಸಲ್ಲಿ ಬಂದು ನಿಜವಾಗ್ಲೂ ಹೇಳ್ತೀನಿ, ಒಂದು ಚೂರು ಚೆನ್ನಾಗಿರಲಿಲ್ಲ ಮೇಯ್ನ್ ಕೋರ್ಸು. ಊಟನೇ ಒಂದು ಚೂರು ಚೆನ್ನಾಗಿರಲಿಲ್ಲ ಮೇಯ್ನ್ ಕೋರ್ಸಲ್ಲಿ. ಆ ಮೊಸರನ್ನ ಅಂತೂ ಯಪ್ಪ ತಿನ್ನೋಕ್ಕೆ ಆಗಲಿಲ್ಲ. ವೆಜ್ಜಲ್ಲಿ ನಾವೇನು ಟ್ರೈ ಮಾಡಲಿಲ್ಲ. ಸೊ ನಾನ್ ವೆಜ್ಜೇ ಚೆನ್ನಾಗಿರ್ಲಿಲ್ವಲ್ಲ, ಸೊ ಅದಕ್ಕೋಸ್ಕರ ವೆಜ್ಜು ಟ್ರೈ ಮಾಡಲಿಲ್ಲ. ಆಮೇಲೆ ಮೇಯ್ನ್ ಕೋರ್ಸ್ ಆದಮೇಲೆ ನೆಕ್ಸ್ಟು ಬರೋದೇ ನಿಮಗೆ ಡೆಸರ್ಟು. ಸೊ ಡೆಸರ್ಟಲ್ಲಿ ಎಷ್ಟೊಂದಿತ್ತು. ಸೊ ಏನೇನು ಜಾಂಗೀರು, ಜಿಲೇಬಿ, ಜಾಮೂನು ಮತ್ತು ಅದೊಂದೇನೋ ಸ್ವೀಟ್ ಇತ್ತು. ಸೊ ನಾವು ಇದೆಲ್ಲ ಜಾಸ್ತಿ ಏನು ತಿನ್ನಲಿಲ್ಲ ಡಯಟಲ್ಲಿರೋದ್ರಿಂದ. ನಾವು ಬರೀ ಏನೇನು ತಿಂದ್ವಿ ಅಂದರೆ, ಅಲ್ಲಿ ಕಲ್ಲಂಗಡಿ ಹಣ್ಣಿತ್ತು, ಸೊ ಅದೊಂದು, ಮತ್ತು ಜಿಲೇಬಿ ಎಲ್ಲ ಸ್ವಲ್ಪ ಸ್ವಲ್ಪ ಟೇಸ್ಟ್ ನೋಡಿದ್ವಿ. ಸೊ ಇದೊಂದು ಯೆಲ್ಲೋ ಕಲರ್ ಇದೆಯಲ್ಲ, ಅದೊಂದು ಟೇಸ್ಟ್ ಮಾಡಿದ್ವಿ.
ಮತ್ತು ಈ ಕೇಕು ಅವೆಲ್ಲ ಏನೂ ತಿಂದಿಲ್ಲ ನಾವು. ಆದರೆ ಕೆಲವರು ಹೋಗ್ತೀರಲ್ಲ, ಸೊ ಎಲ್ಲನೂ ಟೇಸ್ಟ್ ಮಾಡಿ, ಏನು ವೇಸ್ಟ್ ಮಾಡೋಕ್ಕೆ ಹೋಗಬೇಡಿ. ನಾವು ಇಬ್ಬರೇ ಹೋದಿ ಹೋಗಿದ್ವಲ್ಲ, ಸೊ ಏನು ತಿನ್ನಲಿಲ್ಲ ನಾವು. ಸೊ ನಾರ್ಮಲಾಗಿ ಎಷ್ಟೆಷ್ಟು ಬೇಕು ರುಚಿಗೆ ತಕ್ಕಷ್ಟು, ಅಂದರೆ ನಿಮ್ಗೆ ಹೇಳ್ಬೇಕಿತ್ತಲ್ಲ, ಸೊ ಅದಕ್ಕೋಸ್ಕರ ಇಷ್ಟಿಷ್ಟು ತೊಗೊಂಡು ತಿಂದ್ವಿ ನಾವು. ಜಾಮೂನು, ಜಿಲೇಬಿ ಮತ್ತು ರಸ್ಮಲೈ ಆ ಮೂರು ಟ್ರೈ ಮಾಡಿದೆ. ಸೊ ನಾರ್ಮಲಾಗಿ ಚೆನ್ನಾಗಿತ್ತು ಅದು.
ಆಕಾಶ ದೀಪವು ನೀನು, ನಿನ್ನ ಕಂಡಾಗ ಸಂತೋಷವೇನು, ಆ ನೋಟದಲ್ಲಿ ಹಿತವೇನು, ಮರೆಯಾದಾಗ ನೋವೇನು. ಹೆಲ್ಲೋ ಹೆಲ್ಲೋ ಹೆಲ್ಲೋ, ನನ್ ಮನ್ಸು ಇಲ್ಲೇ ಎಲ್ಲೋ ಕಳೆದೋಯ್ತೆ ಚಮ್ಮಕ್ ಚೆಲ್ಲೋ.
ಸೊ ಓಕೆ, ಇವ್ರ ಹೆಸರು ಬಂದ್ಬಿಟ್ಟು ರಾಕೇಶ್ ಅಂತ. ನಿಜವಾಗ್ಲೂ ತುಂಬ ಒಳ್ಳೆ ಫ್ರೆಂಡ್ಲಿ. ನಿಮ್ಗೆ ಏನು ಬೇಕು ನೀವು ಕೇಳೋದೇ ಬೇಡ, ಪಾಪ ತಂದು ತಂದು ಮಡಗ್ತಿರ್ತಾರೆ. ಸೊ ನೆಕ್ಸ್ಟು ಇಲ್ಲಿಗೆ ವೈಷ್ಣವಿ ಸಫೈರ್ ಮಾಲಲ್ಲಿ ಅಬ್ಸಲ್ಯೂಟ್ ಬಾರ್ಬಿಕ್ಯೂ ಇದಿರೋದು. ಸೊ ಇಲ್ಲಿ ಈ ಬ್ರಾಂಚಿಗೆ ಯಾರು ಬರ್ತೀರಾ, ಸೊ ರಾಕೇಶ್ ಅನ್ನೋರು ನಿಮಗೆ ಇದು ಮಾಡ್ತಾರೆ. ठीक है भाई,
Okay okay sir, thank you.
हमारा सब्सक्राइबर्स को अब
Yeah, enough subscribe kare so millions millions review and welcome Absolute Barbecue next time welcome sir celebration all family enjoy sir.
thank you,
Okay, thank you, thank you.
definitely thank you. Okay, ಬಂದು ಫುಲ್ ಹೊಟ್ಟೆ ಫುಲ್ ಆಗಿಬಿಟ್ಟಿದೆ. ನೆಕ್ಸ್ಟು ಮನೆಗೆ ಹೋಗಿ ಸಿಗ್ತೀವಿ ನಿಮಗೆ.
ಆಗಲೇ ಸಾಂಗ್ ಆಗಲೇ ಎಲ್ಲ ಫುಲ್ ಸಾಂಗ್ ಇತ್ತು.
ಅವಾಗಲೇ ಸಾಂಗ್ ಇತ್ತು, ಅದಕ್ಕೋಸ್ಕರ ನಾವು ಬ್ಯಾಕ್ಗ್ರೌಂಡಲ್ಲಿ ವಾಯ್ಸ್ ಕೊಟ್ವಿ. ಸೊ ಈಗ ಎಲ್ಲರೂ ಹೋದರು, ಅದಕ್ಕೋಸ್ಕರ ಅವ್ರಿಗೆ ಹೇಳಿದ್ವಿ ಸಾಂಗ್ ಸ್ವಲ್ಪ ಆಫ್ ಮಾಡಿ ಅಂತ, ಪಾಪ ಆಫ್ ಮಾಡಿದ್ದಾರೆ. ಈಗ ತಿಂದ್ಬಿಟ್ಟು ಹೊರಡ್ತೀವಿ. ತಿಂದೆಲ್ಲ ಆಯಿತು, ಇನ್ನು ಹ್ಯಾಂಡ್ ವಾಶ್ ಮಾಡ್ಕೊಂಡು ಮನೆಗೆ ಹೊರಡೋದು, ಬಿಲ್ ಪೇ ಮಾಡಿಬಿಟ್ಟು. ಓಕೆ, ನೆಕ್ಸ್ಟು ನಿಮಗೆ ಮನೆಗೆ ಹೋಗ್ಬಿಟ್ಟು ಸಿಗ್ತೀವಿ. ಈ ವ್ಲಾಗು ನಿಮ್ಮೆಲ್ರಿಗೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಎಲ್ಲರಿಗೂ.
ಫಸ್ಟು ವ್ಯೂ ವ್ಯೂಸ್ ಬರಬೇಕು ನಮಗೆ, ವ್ಯೂಸ್ ಬರೋಂಗೆ ಮಾಡಿ, ಎಲ್ಲರೂ ವೀಡಿಯೋ ನೋಡಿ.
ಹೌದು, ಮತ್ತು ಸಬ್ಸ್ಕ್ರೈಬ್ ಮಾಡಿ. ಸೊ ಸಬ್ಸ್ಕ್ರೈಬು ನೀವೆಷ್ಟು ನಮಗೆ ಸಪೋರ್ಟ್ ಮಾಡ್ತೀರಾ ಅದು ಸಬ್ಸ್ಕ್ರೈಬ್ ಮೇಲೆ ಇರುತ್ತೆ. ಸೊ ಇನ್ನೂ ನಮ್ಮ ಇನ್ನೊಂದಷ್ಟು ನಮಗೆ ಬೇರೆ ವೀಡಿಯೋಸ್ ಮಾಡೋಕ್ಕೆ ಮೋಟಿವೇಶನ್ ಬರುತ್ತೆ.
ಪಾನ್ ಪರಾಗ್ ತಿಂತಾವನ ಅರ್ಜುನ್.
ಅಯ್ಯೋ, ಪಾನ್ ಪಡಪ್ಪ,
ಕ್ಯಾ ಜೀ ಬೋಲೋ ಜೀ.
ಪಾನ್ ಪರಕ್ಕಲ್ಲ,
ಮಾಣಿಚಂದ್ ಅಬ್ಸಲ್ಯೂಟ್ ಬಾರ್ಬಿಕ್ಯೂ
ಅಬ್ಸಲ್ಯೂಟ್ ಬಾರ್ಬಿಕ್ಯೂ ಅವ್ರದ್ದು
ಸೋಂಪು ಸೋಂಪು.
ಸೊ ವೈಟ್ ಸೊಂಪು.
ಓಕೆ, ಇವಾಗ ಮನೆಗೆ ಹೋಗ್ತಾ ಇದ್ವಿ. ಮನೆಗೆ ಹೋಗಿ ಮತ್ತೆ ಸಿಗ್ತೀವಿ.
ಟಿನ್ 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 ಟಿನ್.
ಅದನ್ನೇ ಬಿಡ.
ಕೊನೆಗೂ ನಿನ್ನ ನಾಟಕನೇ ಗೆಲ್ತಾ?
ತರಲೆ ನನ್ನ ಮಗನ.
ಕೊನೆಗೂ ನೀನು ಆಟನೇ ಗೆಲ್ತಾ? ಪಾಪ ನಮ್ಮಮ್ಮ. ಕಾ
ಬಿದ್ದಿಲ್ಲ, ಕಾಲಿದ್ದ ಟ್ವಿಸ್ಟ್ ಆಗಿಲ್ಲ,
ಕಾಲು
ಏಯ್, ಕಾಲ್
ಏನು.
ಏ ಸ್ಲಿಪ್, ಕಾಲು ಟ್ವಿಸ್ಟ್ ಆಗಿರೋದು.
ಟ್ವಿಸ್ಟ್ ಹೆಂಗೆ?
ಓ ಹೆಂಗಮ್ಮ
ಆ ಮಲ್ಕೊಂಡಿರುವಾಗ್ಲೇನೆ ಕಾಲು ಹೆಂಗೋ ಒಂಥರ ಹಿಂಗು ಹೆಂಗೋ ಆಗ್ಬಿಟ್ಟೈತೆ.
ಓ, ನೀನು ಮಲ್ಕೊಂಡಿರುವಾಗ ಕನ್ಸಲ್ಲಿ ಯಾವುದೋ ಫೈಟಿಂಗ್ ಮಾಡ್ತಾ ಇದೀಯಾ?
ನೋಡ್ಬಿಟ್ಟಿದ್ಯಾ? ಅದೇ.
ಮನ್ಸಲ್ಲಿ ಯಾರಿಗೋ ಒದೆಕ್ ಹೋಗಳೆ ಹಂಗಾಗ್ಬಿಟ್ಟೈತಿ.
ಹ್ಞೂ, ಆ ಇದು ಹೊಡೆದು ಬಿಟ್ಟಿದ್ಯಾ ಅನ್ಸುತ್ತೆ.
ಹ್ಞೂ, ಯಾರಿಗೂ ಅದಕ್ಕೆ ಹೋಗಿ ಇದು ಕೊತ್ಕೊಂಡ್ಬಿಟ್ಟಿದ್ಯಾ?
ಬಿ ಇದು ಏನೋ ಮಂಚಕ್ಕೆ ಒದ್ಬಿಟ್ಟಿದ್ಯಾ?
ಫುಲ್ಲು ಊದ್ಕೊಂಬಿಟ್ಟಿತ್ತು, ಫುಲ್ ಸ್ವೆಲ್ಲಿಂಗ್ ಆಗ್ಬಿಟ್ಟಿತ್ತು ನಮ್ಮ ಅಮ್ಮಂಗೆ ನಿನ್ನೆ ನೈಟೇ. ಸೊ ಅದಕ್ಕೆ ಇವತ್ತು ಬೆಳ ಬೆಳಗ್ಗೆ ಡ್ಯಾಡಿಗೆ ನಾವು ಎದ್ದೇಳೋಕೆ ಮುಂಚೆನೆ ಕರ್ಕೊಂಡೋಗಿ ಪುತ್ತೂರು ಕಟ್ಟ ಪುತ್ತೂರು ಕಟ್ಟೆಲ್ಲ ಹಾಕ್ಸ್ಕೊಂಡು ಕರ್ಕೊಂಬಂದವ್ರೆ.
ಇದು
ನಾನು ಈಗ ಜಿಮ್ಗೆ ಹೋಗೋಕ್ಕೆ ಶೂ ಇಟ್ಕೊಂಡು ನಿಂತಿದ್ದೀನಿ.
ಇವಾಗ ಆರಾಮಾಗಿದೆಯಾ ನಿನ್ನೆಲ್ಲ ನೋವು ನೋವು ನೋವು
ಅಷ್ಟು ಬೇಗ ನೋವು ಹೋಗಲ್ಲ.
ಹಾಂ, ಏನು ಕೇಳ್ತೀಯ ನೀನು?
ನೋವು ಅಂತಿದೆ.
ಹಾಕಿದ ತಕ್ಷಣ ಆರಾಮಾಗ್ಬಿಡ್ತಾರಾ?
ಹಂಗೆ ಅಂದ್ಕೊಂಡೆ ನಾನು.
ಅದು ಹೋಗ್ಬೇಕಿನ್ನ ಒಂದು ಎರಡು ದಿವಸ, ಮೂರು ದಿವಸ. ಇಪ್ಪತ್ತೆಂಟನೇ ತಾರೀಕು ಗಂಟ ತೆಗಿಯಂಗಿಲ್ಲ ಅದು.
ಸರಿ, ಹುಷಾರು.
ಓಕೆ, ಇವಾಗ ನಮ್ಮಮ್ಮ ಕಾಯಿ ತುರಿತಾವ್ರೆ. ಏನು ಮಾಡೋದಕ್ಕಮ್ಮ?
ಕೆಳಗೆ ಕುತ್ಕೊಳಕ್ ಆಗಲ್ವಲ್ಲ, ಅದಕ್ಕೆ ಇವಾಗ ಮೇಲ್ಗಡೆ ಇಟ್ಕೊಂಡು ಕಾಯಿ ತುರಿತಾ ಇದೀನಿ.
ಹ್ಞೂ, ಅದಕ್ಕೆ ನಿಂತ್ಕೊಂಡು ತುರಿಯಮ್ಮ, ನಿನ್ನ ಸ್ಟೈಲ್ ತುರಿಯೋದು, ಕಾಯಿ ತುರಿಯೋದು ನೋಡೋಣ. ಏನು ಮಾಡ್ತೀಯಮ್ಮ?
ತಲೆ ಮಾಂಸ.
ಅಬ್ಬಾ, ತಲೆ ಮಾಂಸ. ಸರಿ ಮಗನೇ, ಸರಿ ಮಗನೇ.
ಓಕೆ, ನಮ್ಮ ಮನೇಲಿ ಇವತ್ತು ತಲೆ ಮಾಂಸದ ಸಾಂಬಾರು, ಚಿಕನ್ ಗೊಜ್ಜು.
ಆಂಟಿ ಮುಸ್ಲಿಂ ಮುಸ್ಲಿಮ್ಸ್ ಆಂಟಿ ಕೊಟ್ಟಿರೋದು ಇದು.
ಹಾಂ
ಮೊನ್ನೆ ಮುಸ್ಲಿಮ್ಸ್ ಹಬ್ಬ ಆಯ್ತಲ್ಲ, ಅವ್ರ ಆಂಟಿ ಕೊಟ್ಟಿರೋದು.
ಹಾಂ ಹಾಂ ಓ, ಮುಸ್ಲಿಮ್ಸ್ ಆಂಟಿ ಕೊಟ್ಟಿರೋದು ಅದೇ ಅವ ಅವಾಗ ಕೊಟ್ಟಿದ್ರಲ್ಲ ಎರಡು ವರ್ಷದ ಹಿಂದೆ, ಆ ಆಂಟಿನಾ?
ಹಾಂ, ಹೌದೌದು. ಹಾಂ,
ಓಕೆ ಮೇಡಮ್, ಆಯಿತು. ಇವತ್ತು ನಮ್ಮ ಮನೇಲಿ ಒಳ್ಳೆ ಭರ್ಜರಿ ಬ್ಯಾಟಿಂಗ್.
ಅದು ಕಾಲು ನನ್ ಕಾಲು ನಿಂತ್ಕೊಳಕ್ ಆಗ್ತಾ ಇಲ್ಲ ಸರಿಯಾಗಿ, ಕರೆಕ್ಟಾಗಿ ತೋರ್ಸಕ್ ಆಗ್ತಾ ಇಲ್ಲ ನಿಮಗೆ, ರೆಸಿಪಿ ತೋರ್ಸಕ್ ಆಗ್ತಾ ಇಲ್ಲ.
ರೆಸಿಪಿನ ತೋರ್ಸೋಕ್ಕಾಗ್ತಿಲ್ಲ.
ನೆಕ್ಸ್ಟ್ ತೋರಿಸ್ತೀನಿ. ಇವಾಗ ಇವತ್ತು ಆಗ್ತಾ ಇಲ್ಲ ನನ್ನ ಕೈಲಿ, ಹೆಂಗಿದೆ ಹಂಗೆ ಮಾಡ್ತಾ ಇದ್ದೀನಿ, ಇವತ್ತು ಆಗ್ತಾ ಇಲ್ಲ.
ನೆಕ್ಸ್ಟು ಹಾಂ ನೆಕ್ಸ್ಟ್ ತಲೆ ಮಾಂಸದ ಸಾಂಬಾರು ರೆಸಿಪಿ ಯಾರಿಗೆ ಬೇಕು ಕಮೆಂಟಲ್ಲಿ ತಿಳಿಸಿ. ಸೊ ನೆಕ್ಸ್ಟ್ ತೋರಿಸ್ತೀವಿ.
ಓಕೆ, ಇವಾಗ ನಾನು ಎಲ್ಲಿಗೆ ಹೋಗ್ತಾ ಇದ್ದೀನಿ ಅಂದರೆ, ನನ್ನ ಕ್ಲೋಸ್ ಫ್ರೆಂಡು, ಜಿಮ್ ಪಾರ್ಟ್ನರು, ಅವ್ನ ಮದುವೆ ಇದೆ ಇವತ್ತು. ಸೊ ಅದಕ್ಕೆ ನಾನು ಮತ್ತು ನನ್ನ ಫ್ರೆಂಡ್ ಇಬ್ಬರು ಹೋಗ್ತಾ ಇದ್ದೀವಿ. ಅಲ್ಲೋಗಿ ತೋರಿಸ್ತೀನಿ ನಿಮಗೆ ನನ್ನ ಫ್ರೆಂಡನ್ನ.
ಅಂಜಲಿ ಅಂಜಲಿ ಹೇಳು ನೀ ಕವಿತೆಯಲ್ಲಿ, ಕಣ್ಣಲ್ಲೇ ಕೊಲ್ಲುವ ಚಾಡಿ. ಒಲವೆನ ಪ್ರಿಯಲತೆ ಅವಳದೇ ಚಿಂತೆ.
ಮಾತೆ ಮಧುರ ಗೀತೆ, ಅವಳೆ ನನ್ನ ದೇವತೆ. ನೋಡಿವಳಂದಾವ ಮುತ್ತಿನ ಮಾಲೆ ಚಂದಾವ,
ಇವಾಗ ನಾನು ಎಲ್ಲಿಗೆ ಹೋಗ್ತಾ ಇದ್ದೀನಿ ಅಂತ ಅಂದರೆ, ಸೊ ನನ್ನ ಫ್ರೆಂಡು ಕಿಶೋರ್ ಮದುವೆ, ಅದಕ್ಕೋಸ್ಕರ ಹೋಗ್ತಾ ಇದ್ದೀವಿ. ನಾನು ಮತ್ತು ಪ್ರಕಾಶ್ ಬೈಕಲ್ಲಿ ಹೋಗ್ತಾ ಇದ್ದೀವಿ. ಏನಕ್ಕೆ ಅಂದರೆ ಹೆವಿ ಟ್ರಾಫಿಕ್ಕು, ಸೊ ಅದರಿಂದ. ಮತ್ತು ಇಲ್ಲಿ ಸ್ವಲ್ಪ ನೀರು ಕುಡಿಯೋಣ ಅಂತ ನಿಲ್ಸಿದ್ವಿ. ಪಾಪ ನಾಯಿಗಳೆಲ್ಲ ಅದು ಕೇಳ್ತಾ ಇತ್ತು ಪಾಪ ನನಗೆ ಯಾರು ಕೊಡ್ಸು ಕೊಡ್ಸು ಅಂತ. ಸೊ ಅದಕ್ಕೆ ಬಂದು ಕೊಡಿಸಿ ಇವಾಗ ಹೋಗ್ತಾ ಇದ್ದೀವಿ ನಾವು.
ಸೇರುವ ಬಾಗಸದಲ್ಲಿ ಎಂದು ಹೇಳಿದಂತಿದೆ, ತನುವೆಲ್ಲ ಹಗುರಾಗಿ ತೇಲಾಡುವಂತಿದೆ, ಆಡುವಂತಿದೆ. ಚೆಲುವೆ ಎಲ್ಲಿರುವೆ?
ಪಾಪ ಹೊಟ್ಟೆಸ್ಕೊಂಬಿಟ್ಟಿರ್ತದೆ. ಆ್ಯಕ್ಚುಲಿ ನಮ್ಮ ಸೈಟ್ ಹತ್ರ ಬಂದಿದ್ವಿ ನೋಡ್ಕೊಂಡು ಹೋಗೋಣ ಅಂತ. ಹಂಗೆ ಪಾಪ ಚಪಾತಿ ತಂದಿದ್ದೆ, ಸೊ ಅದಕ್ಕೆ ಪಾಪ ಅವು ನೋಡ್ತಾ ಇದ್ವು, ಹಂಗೆ ಆಗದೆ ಒಂದು ಚಪಾತಿ. ಕರಿಯ ಬಿಳುವ.
ಏ ಬರ
ಏಯ್ ಬಾರ ಈ ಕಡೆ,
ಸರಿ
ಸರಿ ತೋ ಬಾ ಈ ಕಡೆ. ಅಲ್ಲ ಏ ನಡಿ, ಕರ್ಕೊ ನಡಿ,
ಹೋಗ್ ಹೋಗ್ ಮನೆ ಒಳಗಡೆ ಹೋಗಪ್ಪ, ಹೋಗಿ ಒಳಗಡೆ.
ಬರಪ್ಪ ಇಲ್ಲಿ ಬಾ, ಹೋಗೋದ ಬಾ, ನಾ ಹೋಗೋದ ಬಾ. ಇರು ವೇಣು, ಇವನ್ನ ಬಿಟ್ಟು ಬಂದ್ಬಿಡ್ತೀನಿ. ಹಾಂ ನಡಿ ನಡಿಯಪ್ಪ.
ರೌಂಡ್ ಹಾಕಲ್ಲ.
ಏನ್ ಡ್ಯಾಡಿ? ಓ ಡ್ಯಾಡಿ ಫುಲ್ಲು
ಗಾಡಿ ಹಾಕ್ತೀನಿ ಗಾಡಿ ಗಾಡಿ ಹಾಕ್ತೀನಿ ಗಾಡಿ ಹಾಕ್ತೀನಪ್ಪ ಇಲ್ಲಿ.
ಡ್ಯಾಡಿ ನೋಡು ಫುಲ್ಲು ಹೆಂಗ ಡ್ಯಾಡಿ. ಏನ್ ಮತ್ತೆ ಬಾ ಚಿರ ಯುವಕ ಆಗ್ಬಿಟ್ಟಿದ್ಯಾ, ಬಾಲಕ ಆಗ್ಬಿಟ್ಟಿದ್ಯಾ?
ಏ ಇಲ್ಲ ಕಣ, ಸುಮ್ಮನೆ ಜಾಸ್ತಿ
ಏನ್ ಆಗಿನ ದಿನಗಳು ನೆನಪ ನಿನಗೆ?
ಇಲ್ಲ, ಆ ಥರ ಏನಿಲ್ಲ, ಸುಮ್ಮನೆ ಜಾಸ್ತಿ ಆಯಿತು
ಮತ್ತೆ ಏನ್ ಜಾಸ್ತಿ ಆಗಿತ್ತು?
ಬೆಳಕದ್ದು.
ಹ್ಞೂ
ಅದಕ್ಕೆ ಒಂದು ಸ್ವಲ್ಪ ಊರಿಗೆ ಹೋಗ್ಬೇಕಾಯ್ತು, ಅದಕ್ಕೆ ಆಯ್ತು ಸುಮ್ಮನೆ.
ಊರು ಯಾವ ಊರಿಗೆ ಕಳ್ಸಲ್ವಲ್ಲ, ಬಿಡಲ್ವಲ್ಲ?
ಮೈಸೂರಿಗೆ ನಾವು ಹೋಗ್ತೀವಿ ನಾವು. ನೀನು ಯಾರು ತಗೊಂಡು
ನಮ್ಮ ಡ್ಯಾಡಿ ಸುಮ್ಮನೆ ಕಾಮಿಡಿ ಮಾಡ್ತಾವ್ರೆ, ಮೈಸೂರಿಗೆಲ್ಲ ಬಿಡಲ್ಲ.
ಮೈಸೂರಿಗೆ ಹೋಗ್ತಾ ಇದ್ದೀನಿ ಶನಿವಾರ.
ಓಕೆ ಬಿಡಲ್ಲ ಬಿಡಲ್ಲ,
ನೀನು ಬಿಡಲ್ಲ ಅಂದ್ರೆ ಬಿಡೋಲ್ಲ.
ಸರಿ ಹೋಗಿ ಜಿಮ್ಗೆ ಹೋಗ್ಬಿಟ್ಟು ಬರ್ತೀವಿ ಬಿಡು.
ಹೊರ್ಟ್ ಬರ್ರಿ ಫಸ್ಟು.
ಓಕೆ ಇವಾಗ ವರ್ಕೌಟ್ ಮುಗೀತು. ವರ್ಕೌಟ್ ಇವಾಗ ಏನಂದರೆ ಒಂದು ಹೇಳಿದ್ವಲ್ಲ, ಲೈವಲ್ಲಿ ಹೇಳಿದ್ವಿ ನಿಮಗೆ, ಒಂದು ಹೋಟೆಲ್ ಮಾಡಬೇಕು ಅಂತ ಅಂಗಡಿ ಹುಡುಕ್ತಿದ್ದೀವಿ ಅಂತ. ಸೊ ಎಲ್ಲೂ ಸಿಗ್ತಾ ಇಲ್ಲ, ಅದಕ್ಕೆ ಇವಾಗ ಒಂದು ಸತಿ ರೌಂಡು ನೋಡ್ಕೊಂಡು ಹೋಗೋಣ ಅಂತ ನೋಡ್ತಾ ಇದ್ದೀವಿ. ಸೊ ಇವಾಗ ಹಂಗೆ ಬನ್ನಿ, ಹೋಗ್ಬಿಟ್ಟು ಆಮೇಲೆ ಸಿಗ್ತೀವಿ.
ಮರೆತು ಹೋಯ್ತೆ ನನ್ನ ಹಾಜರಿ, ಎದೆಯಲ್ಲಿ ನೋವಿನ
ನೋಡಿ ಹೆಂಗೆ ಅವರಿಬ್ರು ಯಾವ ಥರ ಕೂತಿದಾರೆ ನೋಡಿ. ಆ ಈ ನನ್ನ ಮಕ್ಕಳು ಒಬ್ರನ್ನೊಬ್ರನ್ನ ಬಿಟ್ಟಿರಲ್ಲ ನೋಡಿ, ಹೆಂಗ್ ಕೂತಿದಾರೆ ನೋಡಿ. ಅವ್ರ ಅವ್ರ ಮೊಬೈಲಲ್ಲೇ ತಗೊಂಡು ವಿಡಿಯೋ ಮಾಡ್ತಾ ಇದ್ದೀನಿ, ಗೊತ್ತಿಲ್ಲ ಅವ್ರು.
ನನಗೆ ಗೊತ್ತಾಯ್ತು ವಿಡಿಯೋ ಮಾಡ್ತಾರೆ.
ಗೊತ್ತಾಯ್ತಾ? ಆ ಆಯ್ತಪ್ಪ, ಹಿಂಗೆ ಇರಪ್ಪ.
ಇನ್ಯಾವಾಗ ಮೊಬೈಲ್ ಎತ್ಕೊಂಡು
ಹಾ
ಹೇಳಿ ತೋರಿಸ್ತಾ ಯಾವಾಗ ಮೊಬೈಲ್
ತಗೋ
ಹಾಂ,
ದಪ್ಪ ಬೇಕಾ ಸಣ್ಣ ಬೇಕಾ?
ಸಣ್ಣ ಬೇಕು, ದಪ್ಪ ಬೇಕು.
ನೋಡಿ ಅವರಿಬ್ರು ಕತೆ.
ಏ ಕರೆಕ್ಟಾಗಿಲ್ಲ.
ಆ ಈ ನನ್ನ ಮಕ್ಕಳು ಒಬ್ರು ಒಬ್ರ ಮೇಲೆ ಒಬ್ರು ಕುತ್ಕೊಂಡು ಹೆಂಗೆ ಇದಾರೆ, ಹಿಂಗೆ ಇರ್ಬೇಕು, ಹಿಂಗೆ ನಮ್ಗೆ ಖುಷಿ.
ಇವನ್ ಕಂಡ್ರೇನೆ ನಂಗೆ ಆಗಲ್ಲ. ಆ ಬಿಡು, ಐಸು ಬಿಡು.
ಕೊಡ, ನಾನು ಮಾಡ್ತೀನಿ.
ಚಿಂಟ್ತಾ ಇದ್ದೀನಿ.
ಕೊಡ್ರ, ನಾನು ಮಾಡ್ತೀನಿ.
ಏನು ಮಾಡ್ತೀಯ?
ಇಬ್ರು ತೋರಿಸ್ತೀನಿ, ಕೊಡ್ರ ಕೊಡ್ರಲ್ಲಿ.
ಓಕೆ, ಈಗ ಅಷ್ಟೇ ಎಡಿಟಿಂಗ್ ಮಾಡಿ ಈಗ ಊಟ ಮಾಡ್ತಾಯಿದ್ದೀನಿ. ನೈಟ್ ಇವತ್ತೇನೋ ಸ್ಪೆಷಲಪ್ಪ, ಮಟನ್ ಬಿರಿಯಾನಿ ಮಾಡಿದರು. ಅದಕ್ಕೆ ಚೂರು ರೈಸ್, ಮಟನ್ ಮೂರು ಪೀಸು, ರೈಸ್ ಒಂಚೂರು ಹಾಕೊಂಡು ಹೊಡಿತಾ ಇದ್ದೀನಿ ಬ್ಯಾಟಿಂಗು. ಓಕೆ, ಈಗ ನಾನು ತಿನ್ಬಿಟ್ಟು ಇನ್ನು ನಾಳೆ ಸಿಗ್ತೀವಿ, ನಾಳಿನ ವ್ಲಾಗಲ್ಲಿ, ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀವಿ. ಸೊ ಏನು ಗೊತ್ತಾ, ಈಗ ಅಷ್ಟೇ ಒಂದು ಎಡಿಟ್ ಮಾಡ್ತಿದ್ದೆ. ಅಯ್ಯೋ ಬಿಡು, ಯಾಕೋ ಅಂದರೆ ಇನ್ನೊಂದು ಹಾರರ್ದು ಚಾನಲ್ ಇದೆಯಲ್ಲ, ಸೊ ಅದ್ರದ್ದು ಎಡಿಟ್ ಮಾಡ್ತಿದ್ದೆ. ಅದಕ್ಕೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಹೋಗಿ ಒಂದು ಹಾರರ್ ಸ್ಟೋರೀಸು, ರಿಯಲ್ ಇನ್ಸಿಡೆಂಟು ನಾನು ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತಿರ್ತೀನಿ. ಸೊ ನಿಮ್ಮೆಲ್ರಿಗೂ ಖಂಡಿತವಾಗ್ಲೂ ಇಷ್ಟ ಆಗುತ್ತೆ. ಸೊ ಅದನ್ನು ಹೋಗಿ ಆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ ಚಾನಲ್ದು ಲಿಂಕು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀವಿ. ಸೊ ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮ್ಮನ್ನು ಚಾನಲ್ ಕರ್ಕೊಂಡು ಹೋಗುತ್ತೆ, ಸಬ್ಸ್ಕ್ರೈಬ್ ಮಾಡಿ.
ಚಾನಲ್ ಹೆಸರು ಹೇಳು.
ಚಾನಲು ಎ ವಿ ಸ್ಟೋರೀಸ್ ಅಂದ್ಬಿಟ್ಟು,
ಎ ವಿ ಸ್ಟೋರೀಸ್ ಜೇನು ಪ್ರೆಸೆಂಟ್ಸ್ ಅಂತ.
ಜೇನು ಪ್ರೆಸೆಂಟ್ಸ್ ಅಂತ. ಏನಂದರೆ ಆಮೇಲೆ ಎಡಿಟ್ ಮಾಡೋಣ ಅಂದ್ಕೊಂಡೆ ಆ ಚಾನಲ್ದು. ಸೊ ಸುಮ್ಮನೆ ಎಷ್ಟು ಸಬ್ಸ್ಕ್ರೈಬರ್ಸ್ ಆಗೋರೆ ನೋಡೋಣ ಅಂತ ನೋಡಿದೆ. ತೌಸಂಡ್ ಟೂ ಹಂಡ್ರೆಡ್ ಏನೋ ಸಬ್ಸ್ಕ್ರೈಬರ್ಸ್ ಆಗಿದ್ದರು, two hundred and sixty six. So ಅದು ನೋಡಿ ಮತ್ತೆ ನನಗೊಂದು ಮೋಟಿವೇಶನ್ ಬಂತು. ಏನು ಗೊತ್ತಾ, ನಾನು ವೀಡಿಯೋ ಹಾಕೋಕ್ಕೂ ಮುಂಚೆ ಜಸ್ಟ್ ಅನೌನ್ಸ್ ಮಾಡಿರೋದು, ಅಶ್ ಎಷ್ಟೊಂದು ಜನ ಹೋಗಿ ಸಾವಿರ ಜನ ಹೋಗಿ ಸಬ್ಸ್ಕ್ರೈಬ್ ಆಗಿಬಿಟ್ಟಿದ್ದಾರೆ ಆ ಚಾನಲ್ಲು. ಸೊ ಏನಂದರೆ ಇದು ನೋಡಿ, ಇದೇ ಮೋಟಿವೇಶನ್ನು. ನೆಕ್ಸ್ಟ್ ಇನ್ನೊಂದು ಮಾಡಬೇಕಪ್ಪ, ಬೇಗ ನಾಳೆ ಬಿಡಲೇಬೇಕು ಅಂತ ಕಂಪ್ಲೀಟ್ ಮಾಡಿ ಈಗ ಊಟ ಮಾಡ್ತಾಯಿದ್ದೀನಿ. ಸೊ ಹಂಗೆ ಈ ಚಾನಲ್ನು ಅಷ್ಟೇ, ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೇಗ ನಿಮಗೆ ಒಂದು ಸಪೋರ್ಟ್ ಕೊಡಿ. ಓಕೆ, ಇಷ್ಟು ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀವಿ. ನೆಕ್ಸ್ಟ್ ವ್ಲಾಗಲ್ಲಿ ಒಂದು ಹೊಸ ಕಂಟೆಂಟ್ ಜೊತೆ ನಿಮ್ಮೆಲ್ಲರ ಮುಂದೆ ಸಿಗೋವರೆಗೂ bye bye, take care, love you all.